ಏನಮ್ಮ ಗಂಗಮ್ಮ, ಈ ಸಂದೋಸ ಕಟ್ಕೊಂಡಿದ್ದೀಯಲ್ಲ ತಾಯಿ ನಿಮ್ಮ ಮನೆ ತಗೆ, ದುಡ್ಡೆಲ್ ತಂದೆ? ದುಡ್ಡಿಲ್ಲ ದುಡ್ಡಿಲ್ಲ ಅಂತಿರ್ತೀಯ, ಈ ಸಂದನ ಕಟ್ಕೊಂಡಿದೀಯ, ಎಲ್ಲಿ ತಂದೆ ತಾಯಿ ಈ ಸಂದನನ, ಯಾವಾಗ ತಂದೆ? ಹ್ಞೂ ಕಣಮಣಿ, ಒಳ್ಳೆ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ರು ಬಿಡತ್ತ. ಹೆಂಗ ಅವನು ಹೊಸ ಅವ್ರಿಗೂ ಇವ್ರಿಗೂ ಕೊಡ್ಸಕ್ ಹೋಗ್ತಾನ, ಎಲ್ಲ ಕಮ್ಮಿ ರೇಟಿಗೆ ಸಿಕ್ದವ ನೀವೇ ಹಿಡ್ಕೊಂಬಂದ್ಕೊಂಬಂದು ಕಟ್ಟಕ್ಕೆ ಅಂತೀರ. ಹೆಂಗ ವಾಸೆ ಮತ್ತ ನಿಮ್ಮ ಅಪ್ಪಗೆಲ್ಲ ದನಿಂದ ಗೊತ್ತಿರುತ್ತಲ್ಲ, ತಗೊಂಬತ್ತೀರ. ನಾವು ಹಂಗೆ ಎಲ್ಲ ಒಂದು ತರ ಥರ ನೆಮ್ತಿದ್ದೀವಮ್ಮ, ನಮ್ಗಂತೂ ಯಾವ್ಯಾವ ಒಂದು ದನ ಒಳ್ಳೆ ಸಿಗೋದೇ ಇಲ್ಲ. ಹೆಂಗ ಬಿಡತ್ಲಾಗ ಹಾಲು ಡೈರಿಗೆ ಹಾಲು ಹಾಕ್ಯಂಡು ಇಬ್ರು ಹೆಂಗ ನೋಡ್ಕೊಂಡಿರಿರಂತೆ. ಹ್ಞೂ ಕಣಜ್ಜಿ, ಡೈರಿಗೆ ಹಾಕ ಮ ಹಾಲು ಹಾಕಿರೆ ಮನೆಗೂ ಹಾಲು ಮೊಸರು ಉಣ್ತೀವಿ, ಹಾಲು ಹಾಕ್ತೀವಿ. ನಮ್ಗೂ ಹೊತ್ಲಾಗತ್ತ ಕೂಲಿ ಹೋಗಿ ಹೋಗಿ ಸಾಕಾಯ್ತು ಕಣಜ್ಜಿ. ಅದಕ್ಕೆ ತಗೊಂಬ ತಗೊಂಬ ಅಂತಿದ್ದೆ. ಹೆಂಗೋ ಅಡಿಕೆ ಗಿಡ ಬಂದವ ಇವಾಗ, ಅಡಿಕೆ ನಮ್ಮ ಹೊಲ್ದಾಗೆ ಮೇಯಿಸ್ತೀವಿ ಇವನ್ನೆಲ್ಲ. ನಮ್ಮ ಹೊಲದ ಪಕ್ಕದಲ್ದೊಂದು ಅವ್ರು ಅವ್ರದ್ದು ಹೊಲನೂ ನಾವೇ ನೋಡ್ಕೊಂತೀವಲ್ಲ, ಅದಕ್ಕೆ ಅದ್ರ ಹೊಲ್ದಾಗ ತಗೊಂಡು ಕೂಡ್ತೀವಮ್ಮ, ಅಲ್ಲಿ ಇರ್ತೀವಿ, ಅಲ್ಲದೇ ಬೋದಕ್ಕೆ ಮಾಡ್ತೀವಿ, ಅಲ್ಲಿ ಕೂಡ್ಕೊಂಡು ಅಲ್ಲೇ ನೋಡ್ಕೊಂಡು ಅಲ್ಲೇ ಇರ್ತೀವಿ ಹೊಲ್ತಾಗಿ. ಅಗಳ ಗಂಗಮ್ಮರು ಯಾವಾಗಲೂ ಹೊಸ ತಂದಾರೆ ಏನಕ್ಕ, ಯಾವಾಗ ತಂದ್ರಿ ನೀವು? ನಾನು ಮ- ರಾತ್ರಿನೇ ಬಂದು ನಮ್ಮ ಅಪ್ಪಗೆ ಹೇಳೋಣ ಅನ್ಕೊಂಡೆ, ನಮ್ಗೊಂದು ಹೊಸ ಕೊಡ್ಸೋಣ ಎಲ್ಲನ ಇದ್ರೆ ಕಮ್ಮಿ ರೇಟಿಗೆ ಸಿಕ್ಕಿರಿ ಅಂತಾನೆ. ನಾನು ಹಂಗೆ ನಮ್ಮ ಅಪ್ಪಗೆ ಹೇಳಿ ಹೇಳಿ ಸಾಕಾತು, ಹೋಗು ಗಂಗಮ್ಮನ ಗಂಡನ್ ತಗಲ್ಲಿ ಹೇಳ್ಬಾ, ಯಾವೆಲ್ಲ ನಾವು ಹೊಸ ಕೊಡ್ಸಕ್ಕೆ ಹೋಗ್ತಿರುತ್ತಲ್ಲ ಹಸುಗಳು ಸಿಗ್ತವೆ, ನಮ್ಗೊಂದು ಹೇಳುತ್ತೆ ಅಂತಂದು ಹೇಳಿದ್ರೆ ಕೇಳ್ತಿರ್ಲಿಲ್ಲ. ನೋಡಮ್, ನೀವು ಯಾವಾಗಲೂ ಇಷ್ಟೊಂದು ದನಗಳೆಲ್ಲ ತಂದು ಕಟ್ಕೊಂಡಿದ್ದೀರ, ನಿಮ್ಮದೇ ವಾಸೆತ್ತ. ನಮ್ಮ ಮನೆಗಂತೂ ಬಡ್ಕೊಂಡ್ ಬಡ್ಕೊಂಡು ಸಾಕಾಗುತ್ತಮ್ಮ, ಹೋಗಪ್ಪ ಅಂತಂದ್ರು ಹೋಗಲ್ಲ. ಆಗಳ ನಮ್ಮ ಅಯ್ಯಪ್ಪನೆ ಬಂತು, ನೀನು ಹಂಗಂತಿದ್ದಲ್ಲ ಹೊಸ ಹೊಸ ಅಂತ ಕೇಳು, ಅಯ್ಯಪ್ಪನೆ ಬಂತಲ್ಲ, ಎಲ್ಲ ನಾ ಇದ್ರೆ ಕೊಡ್ಸೋಣ ನಮಗೊಂದ ಅಂತಂದು ಕೇಳು, ಅಯ್ಯಪ್ಪನೆ ಬಂತಲ್ಲ. ಆಗಲೆಲ್ಲ ಹಂಗೆ ಬರೋದು ಹೋಗೋದು, ಪಾಪ ಅಯ್ಯಪ್ಪಿಲ್ದಾಗ ಗೊತ್ತಿರ್ತೀಯ ನೀನು, ಇವಾಗಲೇ ಬಂತಲ್ಲ ಕೇಳಿ ಹೇಳು ಇವಾಗ್ಲೇನೆ. ಹಂಗಾದ್ರೆ ಎಲ್ಲ ಹೋಗಿತ್ತ ನೋಡ್ತಾರೆ, ಅವಾಗ ನಿಮ್ಗೊಂದು ಹೇಳ್ತಾರೆ. ಎಲ್ಲ ಕಮ್ಮಿ ರೇಟ್ನ ತರಬೇಕು, ಸುಮ್ಮನೆ ನಾವು ದಪ್ಪ ದುಡ್ಡಿಕ್ಕಿ ತರೋಕ್ಕಾಗಲ್ಲ, ಇವಾಗೆಲ್ಲ ಹೈ ರೇಟಿನ ದನಗಳು. ಅದಕ್ಕೆ ನೀನೇನು ಮಾಡಬೇಕು, ಸುಮ್ಮನೆ ಹಿಂಗೆ ಹೋಗ್ತಿರ್ತಾರೆ ಇವರು, ಹೇಳು, ಎಲ್ಲ ಸಿಕ್ಕಿರಿ ಹೇಳ್ತಾರೆ. ಆಗ ನಾಗಣ್ಣಯ್ಯ ಬಾರಣ, ನಾನು ನಿಮ್ಮಂತಕ್ ಬಂದು ಬಂದು ಹೋಗಿ ನೀನು ಇಲ್ದಾಗ್ಲೇ ಬರ್ತಿದ್ದೆ, ಬಾ ನೀನು ಬಂದಲ್ಲ, ಅದಕ್ಕೆ ಕೇಳೋಗನೆ ಅಂತ ಬಂದೆ ನಾನು. ನಾನು ನಮ್ಮ ಅಯ್ಯಪ್ಪಗೆ ಹೋಗಿ ಬಂದ್ರು ಬರಲ್ಲ ಕಾರಣ, ನಿನ್ಗೆಲ್ಲೂ ಸಿಗಲ್ವೇ ಇವ ಅಯ್ಯಪ್ಪ? ನಾನು ಅದಕ್ಕೆ ನಮಗೊಂದು ಹೊಸ ಬೇಕು ಕಾರಣ, ಎಲ್ಲ ನಾನು ನೀನು ಹೋಗ್ತೀಯಲ್ಲ ಹಂಗೆ ನಮಗೊಂದು ಹೊಸ ತಂದು ಕೊಡೋಣ. ನಾವು ಮ- ಕೂಲಿ ಕಂಡರಿ ಕೂಲಿ ಹೋಗೋ ದೇವಸ್ಥಾನ ಅಂತ ಹೋಗೋಣ ಅಯ್ಯಪ್ಪಗೂ, ಅದಕ್ಕೆ ಹಾಲೆ ಸಾಕಾಗೈತೆ, ಸುಮ್ಮನೆ ಒಂದು ಹೊಸ ಕಟ್ಕೊಂಡು ನಾವು ಡೈರಿಗೆ ಹಾಲು ಹಾಕಿ ಹೆಂಗ ಜೀವನ ನಡೀತಿರುತ್ತೆ ಅಣ್ಣ, ನಮಗೊಂದು ಹೊಸ ನೋಡೋಣ ಎಲ್ಲನ ಸಿಕ್ಕಿರಿ.
ಅಯ್ಯ, ನಿಮ್ಮ ಅಯ್ಯಪ್ಪ ನನ್ನ ಜೊತೆ ಬೋತಾನೆ ಇರ್ತಾನ, ಮಸ್ತಾಗಿ ಹಸ್ಗಳು ಸಿಗ್ತಾವ. ಅವನ ತಾಮಲ್ಲ ಏನಿಲ್ಲ, ಯಾವಾಗ ಕೇಳಿದ್ರು ದುಡ್ಡಿಲ್ಲ ದುಡ್ಡಿಲ್ಲ ಅಂತಾನ, ಯಾರಿಗಾನ ಹೊಸ ಕೊಡಿಸ್ತಾನೆ, ಅರಕ್ ಮೂರಂಗ ಅಲ್ಲೇ ಮಾರ್ಬೋತಾನಮ್ಮ. ನಾನು ಮಸ್ತಾಗಿ ಹೇಳ್ತೀನಿ, ಹಿಡ್ಕೊಂಡು ಹೋಗಲ್ಲ, ಸುಮ್ಮನೆ ನೀನೇ ಕಟ್ಕೇಳಲ್ಲ ಅಂತಂದ್ರೆ ಕೇಳಲ್ಲ, ಅಲ್ಲೇ ಕೊಡ್ತಾನೆ, ಸುಮ್ಮನೆ ಆಗ್ತಾನೆ.
ಏ ಅವ್ನ ಹಂಗೆ ಮತ್ತೆ ಹೇಳು, ಅವನೆಲ್ಲಿ ಕಾಯ್ತಾನೆ, ಅವ್ನು ಪಾಟ್ ಬಿದ್ದು ಮಾಡನಲ್ಲ ಕಣ ನಿನ್ನಂಗೆ. ಅವನು ಒಂದು ಹೊಸ ಕೊಡ್ಸಕ್ ಹೋದ್ರೆ ಅತ್ಲಾಗೆ ಸೈ, ಇತ್ಲಾಗ ಹೋದ್ರೆ ಇತ್ಲಾಗೆ ಸೈ. ಅವನ್ ದನ ಕಟ್ಕೊಂಡ್ಮೇಲೆ ಮಾಡ್ತಾನೇನ, ನಕ ಮಕ ಮಾಡಂಗಿರ್ಬೇಕು. ಹೊಸಗಳು ದನಗಳು ಕಟ್ಕೊಂಡು ದನ ಕರ ಕಟ್ಕೊಂಡ್ಮೇಲೆ ನೋಡ್ಕೋಬೇಕು, ಹುಲ್ಲು ಸೊಪ್ಪು ಅವಕ್ಕೆಲ್ಲ ನೀರು ನೀಡಿ ಆ, ನೋಡ್ಕೋಬೇಕು ಚೆನ್ನಾಗಿ. ನಿನ್ನಂಗೆ ಮಾಡಲ್ಲ ಕಣ ಅವನು. ಅವ್ನು ಬರೇ ಸುಮ್ಮನೆ ಸೋಂಬೇರಿ ಅವನು, ಬರೀ ಹೊಸ ಕೊಡ್ಸಕ್ಕೆ ಯಾರ ಜೊತೆಗೇನೋ ಹೋದನ ಅತ್ಲಾಗೆ ಸೈ. ಅವತ್ತಿನ ದಿನ ಬದುಕು ಇಲ್ಲ ಬಾಳು ಇಲ್ಲ ಅವನದು, ನಿನ್ನಂಗೆ ಕೆಲಸ ಮಾಡಲ್ಲ ಅವನು.
ಅಯ್ಯೋ ನಮ್ಮ ಅಯ್ಯಪ್ಪನ ಮಾಡ್ತೈತ್ ಕಣಜ್ಜಿ, ಎಲ್ಲದಕ್ಕೂ ದುಡ್ಡು ಬೇಕಲ್ಲ ನಮಗೆ. ನಾವೆಲ್ಲ ಒಂದಿಟ್ಟು ಇಕ್ಕೊಂಡಿದೀವಿ, ಹಿಂಗೆಲ್ಲ ಒಂದು ಹೊಸ ತೋರಣ ಅಂತ ತಾರಾಡ್ತಿದ್ವಿ ನಾವೆಲ್ಲ. ಅಲ್ಲೆಲ್ಲ ಸಂಘದಾಗ ತಾಂಡಿದ್ದೆ ಒಂದಿಟ್ಟು, ಅದಕ್ಕೆ ಐತಲ್ಲ ತಾಮನ ತಗಂತ ತಾರಾಡ್ತೀನಿ. ಪಾಪ ಏನು ಮಾಡ್ತೀಯ, ಅಯ್ಯಪ್ಪಗೂ ನಡಿಯಲ್ಲ, ಅಯ್ಯಪ್ಪನ ಕೈಯಾಗ ದುಡ್ಡಿಲ್ಲ ಕಣಜ್ಜಿ. ನಾಗಣೆ ತಗಂದ್ರೆ ದುಡ್ಡು ಐದ ಮಸ್ತಾಗಿ ತಾಂಬ ಬರ್ತೈತಿ, ನಮ್ಗೆ ಹಂಗೆ ನಡಿಬೇಕಲ್ಲ.
ಅಯ್ಯೋ ನಾನು ಬ್ಯಾಂಕ್ ನಂಗೆ ಮೊನ್ನೆ ಲೋನ್ ಮಾಡ್ಸಿದ್ನಿ ಕಣಮ್ಮ. ನಾನು ಲೋನ್ ಮಾಡಿಸಿ ದನಗಳನ್ನ ತಗೊಂಡಿದ್ದೀನಿ. ಇವಾಗ ಅವನ್ನ ಹಾಲು ಹಾಕ್ಬಿಟ್ಟು ಲೋನ್ ಕಟ್ಕೊಂಡು ಹೋಗ್ಬೇಕು. ನಾನು ತಗೇನು ದಪ್ಪನ ದುಡ್ಡು ಇಕ್ಕೊಂಡಿಲ್ಲ ಕಣಮ್ಮ. ನಾನು ನಾನು ಹಿಂಗೆ ಏನು ಮಾಡ್ತೀನಿ, ಹಿಂಗೆ ವ್ಯಾಪಾರ ಮಾಡಕ್ಕೆ ಹೋಗ್ನಾ ಅಲ್ಲ, ನನ್ ಕಮ್ಮಿ ರೇಟಿಗೆ ಸಿಕ್ಕಿದವು ನಾನೇ ಇಟ್ಕೊಂಬ, ಇನ್ನೇನು ಮಾಡೋಣ, ಚೆನ್ನಾಗಿದ್ದವು ನಾನೇ ಇಟ್ಕೊಂಡ್ ಬರ್ತೀನಿ.
ಹ್ಞೂ ಹೆಂಗ ನೀನು ಬುದ್ಧಿವಂತ ಕಣಣ್ಣ, ನಮ್ಮ ಅಯ್ಯಪ್ಪನಂಗಲ್ಲ ತೀರನ. ಹೆಂಗ ಬುದ್ಧಿವಂತೀನಿ, ಹೆಂಗ ಈಟ ಓಟ ನಿಮ್ಮ ಮನೆಯವ್ರದ್ದು ಒಂದಿಟ್ಟು ದುಡ್ಡಿತ್ತು, ಹೆಂಗ ಹೊಸ ಹೊಸ ತಾಂಡಿ ಹೆಂಗ ಚೆನ್ನಾಗೈದಿ ಅತ್ತ. ನೀನು ಬುದ್ಧಿವಂತ ಹೇಳು, ನಮ್ಮ ಅಯ್ಯಪ್ಪನಂಗೆ ಏನು ತೀರ ಅಂತ ಅಡ್ಡಲ್ಲ, ಹೆಂಗ ಬುದ್ಧಿವಂತ ನೀನು. ಅಲ್ಲೇ ಪಾಪ ಈ ಸಂಧಾನ ಹಿಡ್ಕೊ ತೀರ ಇದ್ರಾಗ ಒಂದು ನಮಗೆ ಯಾವ್ದಾನ ಒಂದು ವ್ಯಾಪಾರ ಹೇಳಲ್ಲ, ತಾಂತೀವಿ ನಮ್ಮ ಹುಡುಗನ ಐತ್ ನೋಡ್ ನೋಡ್ಕೊಂಬತ್ತತ್ತ. ನೀವು ಹೊಸ ಇಕ್ಕೊಂಡು ನೀನು ಏನು ಮಾಡ್ತೀಯ ಕೊಡ, ನೀನೆಲ್ಲನೂ ಹೋಗ್ತೀಯ ತೀರಾ ತತ್ತೀಯ, ಇವ್ ನೀನೇನು ಹೊಸ ಇಕ್ಕೊಂಡಿದ್ದೀನಿ ಏನು ಮಾಡ್ತೀಯ ಹೇಳಲ್ಲ, ನಮ್ಗೊಂದಿದೆ ವ್ಯಾಪಾರನ ನಮ್ಮ ಹುಡುಗನ್ ಕಳಿಸ್ನಿ.
ಅಯ್ಯೋ ನಾನು ಅತ್ಲಾಗ ಎಲ್ಲಿ ಚಿಲ್ಲಳಿ ಕಡೆಗೆ ಹೋಗಿದ್ನಮ್ಮ, ಅಲ್ಲಿ ಯಾವ್ದೋ ಒಂದು ದನ ಇತ್ತು ತಡಿ ಹೇಳ್ತೀನಿ. ನಾನು ಇದ್ರಾಗ ಯಾವ್ದು ಕೊಡಲ್ಲಮ್ಮ, ನಾನು ಏನ್ ಮಾಡೋಣ, ನಾನು ಇವನ್ನ ಐತೆ ಬದುಕು ಮಾಡೋಣ ಅಂತಂದು ಹೇಳಿ ತಂದಿದ್ದೀನಿ. ಇವ್ ನಿನ್ನೇನು ಸದ್ಯಕ್ಕೆ ಏನು ಕೊಡೋಕೆ ಹೋಗಲ್ಲ ಇವನ್ನ. ನಿಮ್ಗೆ ಒಂದು ತ ಎಲ್ಲಾನು ಹೋಗ್ತೀನಲ್ಲ ತಂದು ಕೊಡ್ತೀನಿ ಬಿಡಜ್ಜಿ, ನಾನು ನೋಡಿ ಹೇಳ್ತೀನಿ, ತಗೊಂಬರ್ಬಂತಿ.
ಇನ್ಯಾವಾಗ ಹೇಳ್ತೀಯಪ್ಪ, ಇದ್ರಾಗ ಒಂದು ವ್ಯಾಪಾರ ಹೇಳ್ಬೋದಾಗಿತ್ತು, ನಾವೊಂದು ಇಟ್ಕೊಂಡು ಹೋಗ್ತಿದ್ವು ಅತ್ತಾಗ. ನೀನು ಮಾಡ್ತೀನಿ ನೀನಂದ್ರೆ ಎಲ್ಲನೂ ಓಡಾಡ್ತಿರ್ತೀನಿ, ಅಕ್ಕಮಕ್ಕನ ತತ್ತೀಯ ಎಲ್ಲಾದ್ರೂ ನೋಡ್ಕೊಂಡು ನೀನು ತತ್ತೀಯ ಕಣಲ್ಲ ಪಾಪ, ತೀರಾ ಸುಮ್ಮ ಕೊಡಲ್ಲ ನಮಗೊಂದು ಇದ್ರಾಗ ಒಂದು ವ್ಯಾಪಾರ ಹೇಳ ತೀರಾ ಅದೇನು ರೇಟ ನಾನು ಬಂದಿದ್ದು ಕೊಡ್ತೀನಿ ನಾನು.
ಏ ಇಲ್ಲ ಕಣಜ್ಜಿ, ನಾನು ಎಷ್ಟು ದಿನ ಓಡಾಡ್ ಓಡಾಡ್ ಸಾಕಾಗೈತಿ ನನ್ಗೂನು. ನಾವು ಇನ್ನು ಎಷ್ಟು ದಿನ ಓಡಾಡೋಣ ಬರೀ, ನೀವು ಹೊಲ್ದಾಗಳು ಮನೆಗಳು ನೋಡ್ಕೊಂಬನೆ ಅಂತಂದು ಹೇಳಿ ನಮ್ಮ ಮಗ್ಳಲ್ಲಿ ಹಂಗಂಬಡ ನೇಕೆ ಎಲ್ಲನೇ ಯಾರ್ಗನ್ ಕೂಲಿ ಹೋಗೋದು ಬೇಡ, ಏನು ಬೇಡ, ಇದನ್ನೇ ಮಾಡೋಣ ಬಿಡಿ ಅಂತಂದು ಹೇಳಿ ತಂದಿದ್ದೀನಿ. ನಾವು ಇದ್ರೆ ಒನ್ನೆ ನೋಡ್ಕೊಂತೀವತ್ಲಾಗ ನೋಡೋಣ ತಡಿ, ನಾನು ಅತ್ಲಾಗ ಇತ್ಲಾಗ ಹೋಗ್ತೀನಲ್ಲ ಕೊಡಿಸ್ತೀನಿ ಹೇಳಿ ನಿಮ್ಗೊಂದು. ತೀರಾ ಏನು ನಾನೇನು ಕೊಡಿಸ್ದಂಗೇನಿರಲ್ಲ, ಇದ್ರೆ ಇವನ್ ನಿನ್ನ ಯಾಕೆ ಮನೆ ಮುಂದ್ಲ ಕೊಡೋಣ.
ಊರಣ ಏ ಮನೆ ಮುಂದ್ಲವೇನು ಬೇಡ, ನೀನ್ ತೀರ ಹೆಂಗೋ ಅತ್ಲಾಗ ಇತ್ಲಾಗ ಹಿಂಗೆ ತಿರ್ಗಾಡ್ತಿರ್ತೀಯ, ನೋಡ್ಕೆ ನೋಡಿ ಒಳ್ಳೆ ಕೊಡ್ಸೋಣ ನಮಗೊಂದು ಇಂಥ, ನೀನು ಎಂತ ತಂದಿದ್ದೆ ಎಂಥವು ಕೊಡ್ಸ್ ನಮಗೆ, ಅಂಥವು ಇಂಥವು ಕೊಡಿಸ್ಬೇಡ, ನಾವು ಚೆನ್ನಾಗಿ ನೋಡ್ಕೊಂತೀವಿ ಸಾಕು ನಮಗೇನು ಒಂದಾದ್ರೆ ಸಾಕಪ್ಪ ನಮ್ತ ದಪ್ಪನ ದುಡ್ಡಿಲ್ಲ ತರಕ್ಕೂ. ನಮ್ಮ ಅಯ್ಯಪ್ಪ ಎಲ್ಲನೂ ಒಂದು ತಂದು ಕೊಟ್ರೆ ಹಿಂಗೆ ಅಡ್ಡಾಡ್ಸ್ಕೊಂಡು ಇರ್ತಾರತ್ತ, ನಾವು ಇನ್ನೇನು ಕೂಲಿಗೆ ಹೋಗ್ತೀನಿ ನಾನು. ತೀರಾ ನಮ್ಮ ಅಯ್ಯಪ್ಪ ಮನೆ ಖರ್ಚಿಗೆ ನೋ ಹಾಲು ಪಾಲು ಹಾಕಿರತ್ ಮನೆ ಖರ್ಚಿಗೆ ದುಡ್ಡನ್ನ ಆಗುತ್ತೆ ಅತ್ಲಾಗತ್ತ. ಅಯ್ಯೋ ಹ್ಞೂನಮ್ಮ, ನಾನು ಅದಕ್ಕೆ ಬಡ್ಕೊಂಡೆ ಇಷ್ಟು ದಿನ ಇಷ್ಟು ದಿನ ಬಡ್ಕೊಂಡಿತ್ತು, ಇವಾಗ ತೊಂದರೆ ಹೋಗಿ ಅದು ನನ್ನ ದುಡ್ಡಿತ್ತು ಅದಕ್ಕೆ ನಾನು ಕೊಟ್ಟೆ, ಹೆಂಗನಾಗ್ಲಿ ತಾಂಬರಗಪ್ಪ ಅಂತಾನೆ. ಅಯ್ಯಪ್ಪ ನಿನ್ನೆ ಒಟ್ಟು ವ್ಯಾಪಾರ ಮಾಡಿದ್ರೆ ಗೊತ್ತೈತಿ, ಅವ್ರು ಹಿಂಗೆ ಅಲ್ಲಿ ಎಲ್ಲ ಹಾಕಲ್ ತಕೊಂತಿರ್ತಾರೆ. ನಾನು ಅದಕ್ಕೆ ಅಂದ ಸ್ವಲ್ಪ ದುಡ್ಡಿತ್ತು ನನಗೊಂದೆರಡು ಹೊಸ ತಗೊಂಬರಪ್ಪ, ಇನ್ನೇನು ಕೂಲಿ ಹೋಗೋಣ ಬೇರೆಯವ್ರಿಗೆ ಅಂತಂದೆ, ಅದಕ್ಕೆ ತಗೊಂಬಂದೈತಿ. ನೀನು ಇವನ್ನೇ ಕೊಡಲ್ಲ ಮನೆ ಮುಂದವ ಬಿಡು, ಎಲ್ಲ ನೋಡ್ಕೊಂಡು ತ ನೋಡಿ ಹೇಳುತ್ತೆ, ಇವಾಗ ನಿಮ್ಮ ಅಯ್ಯಪ್ಪ ಹೇಳುತ್ತೆ ನೀ ತಗೊಂಬರೀರಂತ ಹೇಳು.
ಅಯ್ಯೋ ಅದೇ ದನಗಳು ಇವಾಗ ಹುಲ್ಗಾಲಲ್ಲ ಮಾತಾಡ್ಸಂಗಿಲ್ಲಮ್ಮ, ಎಲ್ಲನೂ ಎಲ್ಲ ಹೆಂಗ್ ಹೋದ್ರು ಎಂತ ಹೋದ್ರೂ ಎಪ್ಪತ್ತೆಂಬತ್ತು ಸಾವಿರ, ಎಂಥ ಹಸಿಗುಳ್ಗನ ಹೋಗು ಎಪ್ಪತ್ತೆಂಬತ್ತು ಸಾವಿರ, ಕಮ್ಮಿ ರೇಟ್ನಾಗ ಇಲ್ವೇ ಇಲ್ಲಮ್ಮ ಇವಾಗ ಹಸುಗಳು.
ಏ ಹಂಗೆ ಕಮ್ತಿಯಲ್ಲ ಪಾಪ, ಎಲ್ಲನ ನೋಡು, ಯಾರನ್ನ ಕೊಡೋರು ಇರ್ತಾರೆ ಎಮರ್ಜೆನ್ಸ್ನಾರು. ತೀರಾ ಎಪ್ಪತ್ತೆಂಬತ್ತು ಸಾವಿರ ಅಂದ್ರೆ ಅಂಥ ರೇಟಿನವು ಯಾಕಲ್ಲ ನಮಗೆ. ನಮ್ಗೊಂದು ಮೂವತ್ತು ನಲ್ವತ್ತು ಸಾವಿರ ಇರೋನ್ ಸಾಕು ನೋಡು. ನಾವು ಹೆಂಗ ಒಂದು ಇದಕ್ಕೆ ತತ್ತೀವಿ, ನೀನು ಹಿಂಗೆ ತಂದಿದ್ಯಲ್ಲ ನೋಡ್ಕೊಂಡು ನೋಡ್ಕೊಂಡು ಹೆಂಗೆ ಹೋಗ್ತಿರ್ತೀಯಲ್ಲ ನೋಡು, ಸಾಕು ನಮ್ಗೊಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರದ್ದು. ಎಪ್ಪತ್ತೆಂಬತ್ತು ಸಾವಿರ ಕೊಟ್ಟು ನಾವು ಅಂಥವೇ ಯಾತಕ್ಕೆ ತರೋಣಪ್ಪ, ನಮ್ಮ ಕೈಲಿ ಬಂಡವಾಳ ಹಾಕೋಕ್ಕಾಗಲ್ಲ ಅವನ್ನ. ಏನು ಬೇಡಪ್ಪ.
ಹ್ಞೂ ಸರಿ ಕಣಜ್ಜಿ, ಆತು. ನಾನು ಇವತ್ತು ಹೋಗ್ತೀನಿ ಹಸ ಕೊಡ್ಸಕತ್ಲಾಗೆ ಬ್ಯಾಡ್ರಲ್ಲಿ ಚಿಲ್ಲಳ್ಳಿ ಅಲ್ಲೆಲ್ಲ ನೋಡೋಣ. ಅಲ್ಲಿ ಏನೋ ಹೋದ್ರೆ ಯಾವ ಯಾರೋ ಹಸ ಇದ್ರೆ ನೋಡ್ಕೊಂಬಂದು ಹೇಳ್ತೀನಿ. ನೀವು ನಾವು ಹೇಳ್ದಾಗ ತಾಮಲ್ಲ ಏನಿಲ್ಲ, ನಾನು ಹೇಳ್ದಾಗ ತಗೊಂಡ್ರೆ ಹಂಗೆ ನಾನು ಅನ್ಬಿಡು ತಗೊಂಬಲ್ಲ ಅಂತೀನಿ, ಅಲ್ಲೇ ಇನ್ನೊಬ್ರಿಗೆ ಕೊಡಿಸ್ತೀನಿ ಬತ್ತೀನಿ ಅದನ್ನ. ನೀವು ತಗೊಂಬಲ್ಲ ಏನಿಲ್ಲ, ತಗೊಂತೀನಿ ಅಂತ ಹೇಳ್ತೀಯ, ಆಮೇಲೆ ಎಂತ ದುಡ್ಡಿಲ್ಲ ಅಂತಿರ್ತೀಯ. ಹೆಂಗ ಇವತ್ತು ಹೋಗ್ತೀನಲ್ಲ, ಇವತ್ತು ಹೇಳ್ತೀನಿ ನೋಡು, ತಾಮಂಗಿದ್ರೆ ಬಂದು ಹೇಳ್ತೀನಿ.
ಹ್ಞೂ ಕಣಮ್ಮಯ್ಯ, ನಾನು ಹೋಗ್ ನಾವು ನಮ್ಮನೆ ಹತ್ರ ಒಂದೇ ಒಂದು ಎಮ್ಮೆ ಐತೆ, ಎಮ್ಮೆ ಕಟ್ಕೊಂಡಿದ್ದೀನಿ. ನಾನೊಬ್ಳು ಹೊಡ್ಕೊಂಡು ಹೋಗ್ತೀನಿ, ಏನಾನ ಸತ್ತಂದ್ರೆ ನನ್ನ ಮಗ ಹೊಡ್ಕೊಂಡು ಹೋಗ್ತಾನೆ. ನೋಡೋಣ ಇವತ್ತು ಹೋಗೇನಲ್ಲ, ಇವತ್ತು ಏನು ಹೇಳ್ತಾನೆ. ನಾನು ಹೋಗ್ತಾ ಮತ್ತೆ ನೀವು ಅದೇನು ನೀವು ನೋ ಹೇಳ್ಕೆ ಮಾತಾಡ್ಕೊಂಡು ಹೋಗ್ರಿ. ಹ್ಞೂ ಕಣಕ್ಕ, ನಾನು ಹೋಗ್ತೀನಿ. ನಾನು ಯಾರು ಯಾರಿಗ ಕೂಲಿ ಹೇಳಿದ್ದೆ ಹೋಗ್ತೀನಿ. ಅದಕ್ಕೆ ಒಂದು ಮಾತು ಕಂಡ್ಕೊಂಡೋಗ ನೀವು ಅಣ್ಣೆ ನಾಗಣೆ ಅಂತ ಬಂದೆ. ಆ ಅಣ್ಣಗೆ ಪಾಪ ಎಲ್ಲ ಸಿಗೊಟ್ಟಿತ್ತೇನೋ ಹೋಗೈತೆ ಅರ್ಜೆಂಟು. ಯಾವುದು ಬಂದು ಹೇಳುತ್ತೆ ಒಂದು ನನಗೆ ಒಂದು ಫೋನ್ ಮಾಡಂತ ತೀರ ನಾವು ಹೆಂಗೇನ ಇದಾವೆ ಅಂತಂದರೆ ನಿಮ್ಮ ಅಪ್ಪಗೆ ಹೇಳು ಫೋನ್ ಮಾಡೋಕ್ಕೆ. ಕೋ ನನ್ನ ನಂಬರು ತಾ ಇರ್ಬೇಕೇನೋ ಅಣ್ಣಂತಾಗೆ ಮಾಡುತ್ತೆ ಹಂಗಂತಂದು ಜ್ಞಾಪ್ಸು ಅಣ್ಣಗೆ ಒಂದ್ಸತಿನ, ಹಂಗಾದ್ರೆ ಹೇಳ್ತಿರುತ್ತೆ. ನಾನು ಹೋಗ್ತೀನಿ ಕಣಕ್ಕ ಈಗ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಹೊಸ ತಂದಿದ್ದೀವಿ. ನಮ್ಮ ತಾಯಿ ಹೆಂಗ ಒಂದಿಷ್ಟು ದುಡ್ಡಿತ್ತು, ಅದಕ್ಕೆ ತಂದಿದ್ದೀವಿ. ನಮ್ಮ ಪಿಂಗಿ ಹೊಸ ಕೊಡ್ಸಕ್ಕೆ ಹೋಗ್ತಿರುತ್ತಲ್ಲ, ಅಲ್ಲಿ ಕಡಿಮೆ ಇದ್ರ ರೇಟ್ನಾಗ ಸಿಕ್ಕಿರಿ ತರುತ್ತೆ. ಹಾಗೆ ನಿಮಗೂ ಯಾರಿಗಾದ್ರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.